ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಈ CD ಕೇಸಲ್ಲಿ Karnatakaದ ಹರಾಜಾಗಿದೆ, ಸರ್ಕಾರ ಪೊಲೀಸರ ವೈಫಲ್ಯವೇ ಇದಕ್ಕೆ ಕಾರಣ ಅಂತ ಟ್ವೀಟ್ ಮಾಡಿ Siddaramaiah ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ 26 ದಿನಗಳು ಕಳೆದ್ರೂ ಕೂಡ ಸಂತ್ರಸ್ತೆ ಪತ್ತೆಯಾಗಿಲ್ಲ, ಅಜ್ಞಾತ ಸ್ಥಳದಿಂದ ಸ್ಟೇಟ್ಮೆಂಟ್ ಗಳನ್ನ ಆಕೆ ಕೊಡ್ತಾ ಇದ್ದಾಳೆ. ಹೀಗಿದ್ರೂ ಕೂಡ ಪೊಲೀಸರು ಆಕೆಯನ್ನ ಹುಡುಕುವಲ್ಲಿ ವಿಫಲರಾಗಿದ್ದಾರೆ. ಸೊ ಇಲ್ಲಿ ಸರ್ಕಾರ ಒಂದ್ ಕಡೆ, ಇನ್ನೊಂದ್ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಿದೆ, Karnatakaದ ಮಾನ ಹರಾಜಾಗೋದಕ್ಕೆ ಇವರೇ ಕಾರಣ, ಇವ್ರ ವೈಫಲ್ಯವೇ ಕಾರಣ. 26 ದಿನ ಆಗಿದೆ, ಸಂತ್ರಸ್ತೆ ಎಲ್ಲಿದ್ದಾಳೆ ಏನು ಎತ್ತ ಗೊತ್ತಿಲ್ಲ. ಆಕೆ ನೋಡಿದ್ರೆ ವಿಡಿಯೋ ಮುಖಾಂತರ ಸ್ಟೇಟ್ಮೆಂಟ್ ಗಳನ್ನ ರಿಲೀಸ್ ಮಾಡ್ತಾ ಇದ್ದಾಳೆ. ಸಿಡಿ ಪ್ರಕರಣದಲ್ಲಿ ರಾಷ್ಟ್ರ ಮಟ್ಟದಲ್ಲಿ Karnatakaದ ಮಾನ ಹರಾಜ್ ಆಗ್ತಾ ಇರೋದಕ್ಕೆ ರಾಜ್ಯ ಸರ್ಕಾರವೇ ಕಾರಣ, ಪೊಲೀಸರ ವೈಫಲ್ಯವೇ ಕಾರಣ ಅಂತ ನೇರ ಆರೋಪವನ್ನ ಮಾಡಿದ್ದಾರೆ Siddaramaiah. ಇನ್ನು ಗೃಹ ಸಚಿವರು ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಪೊಲೀಸರು ಕ್ರಮಬದ್ಧವಾಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಪೊಲೀಸರ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸ ಯಾರೂ ಮಾಡಬೇಡಿ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಪೊಲೀಸರ ಮೇಲೂ ಕೂಡ ಒಂದಿಷ್ಟು ಆರೋಪಗಳನ್ನ ಮಾಡಲಾಗ್ತಾ ಇದೆ. ಖುದ್ದಾಗಿ ಆ ಸಿಡಿ ಯುವತಿ ಕೂಡ ಪೊಲೀಸರ ಮೇಲೆ ಒಂದಿಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ಲು. ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಹಾಗಾದ್ರೆ ಇವರು ಅಂತ ನೇರವಾಗಿ ಮೊನ್ನೆ ರಿಲೀಸ್ ಮಾಡಿದಂತ ವಿಡಿಯೋದಲ್ಲಿ ಪ್ರಶ್ನೆಯನ್ನ ಕೇಳಿದ್ದು. ಇನ್ನು ಸಾಕಷ್ಟು ಜನರು ಕೂಡ ಈ ಬಗ್ಗೆ ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರಲ್ಲ, ಸೊ ಅದಕ್ಕೆ ಗೃಹ ಸಚಿವರ ಉತ್ತರ ಇದು.
SIT ಕೆಲಸ ಮಾಡ್ತಾ ಇದೆ, ಕೆಲಸ ಮಾಡೋಕ್ಕೆ ಬಿಡಿ. ವಿಡಿಯೋಗಳು, ಆಡಿಯೋಗಳು, CD ಇವೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತಾರೆ. ಇದರ ಸತ್ಯಾಸತ್ಯವನ್ನು ನಮ್ಮ SIT ಕಂಡು ಹಿಡಿತಿದೆ. Siddaramaiah ಅವರಿಗೆ ನೆನಪಿನ ಶಕ್ತಿ ಕಡಿಮೆ ಆಗಿದೆ. ಅವ್ರ ಕಾಲದಲ್ಲಿ ಮೇಟಿ ಪ್ರಕರಣ ಆದಾಗ CID ಕೊಟ್ಟು ಅದನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ಅಲ್ಲಿ ಆ ಮಹಿಳೆನೇ ಬಂದು ಕಂಪ್ಲೇಂಟ್ ಕೊಟ್ಟರೆ ಮೇಟಿ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಲಿಲ್ಲ. ನಾವು ಆ ಥರ ಏನು ಮಾಡಿಲ್ಲ, ಭಾಳ ಪಾರದರ್ಶಕವಾಗಿ ಅವಳೇ ಮುಂದೆ ಬಂದು ಕಂಪ್ಲೇಂಟನ್ನು ಬರವಣಿಗೆಲ್ಲ ಕೊಟ್ಟರೆ ನಾವು ರಿಜಿಸ್ಟರ್ ಮಾಡ್ತೀವಿ ಅಂತ ಅವರೇ ಕೂಗಿ ಕೂಗಿ ಹೇಳಿದ್ರು, ಇಂಥ ಸೆಕ್ಷನ್ನು ಹಂಗೆ ಹಿಂಗೆ ಅಂತ. ಅದ್ರ ಪ್ರಕಾರನೇ ಮಾಡಿದ್ದೇವೆ. ಇವತ್ತು CID ಮಾಡಿ, ಮೊದಲು ಇಂಕ್ವೈರಿ ಅಂತ ಮಾಡಿ, ಇನ್ವೆಸ್ಟಿಗೇಷನ್ ಅಲ್ಲ ವಿಚಾರಣೆ ಅಂತ ಮಾಡಿ, ಅದು ಕ್ಲೀನ್ ಚಿಟ್ ಕೊಟ್ಟು ಅದೇ ಆಫೀಸರು, ಪೊಲೀಸರು ಅವರೇ ಇರ್ತಾರೆ, ಆ ಸರ್ಕಾರ ಇರಲಿ ಈ ಸರ್ಕಾರ ಇರಲಿ, ಪೊಲೀಸರ ನೈತಿಕತೆಯನ್ನು ಕುಂದಿಸುವಂಥ ಯಾವುದೇ ಕೆಲಸವನ್ನು ಯಾವುದೇ ಪಕ್ಷದ ಮುಖಂಡರು ಕೂಡ ಮಾಡಬಾರ್ದು.
ಈಗೊಂದು ಬ್ರೇಕ್ ಇರುತ್ತೆ. ಬ್ರೇಕ್ ಆದ್ಮೇಲೆ ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ನೋಡೋಣ. ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಅಭಿಯಾನದ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಡಬೇಕು. ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವಂತ ಹಕ್ಕಿದೆ ಅನ್ನೋ ಸಂಜೀವಿನಿ ಅಭಿಯಾನ ಶುರುವಾಗಿದೆ. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದೆ. ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲ ಗೆಲ್ಲಬಹುದಾಗಿದೆ. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗುವವರೆಗೆ ಅನ್ನೋ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನ ನಡೆಸಲಾಗ್ತಾ ಇದೆ.